ಸದಲಗಾದಲ್ಲಿ ಹದಿನಾಲ್ಕು ಅಡಿ ಎತ್ತರದ ಅಶ್ವಾರೂಢ ಶಿವಾಜಿ ಪ್ರತಿಮೆಯ ಆಗಮನ. ವಿವಿಧ ವಾದ್ಯಗಳ ಮಧ್ಯೆ ಭವ್ಯ ಮೆರವಣಿಗೆ. ಅತಿ ಶೀಘ್ರದಲ್ಲಿಯೇ ಪ್ರತಿಷ್ಠಾಪನೆ. ಹೌದು, ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದಲ್ಲಿ ಅನೇಕ ದಿನಗಳಿಂದ ಚರ್ಚೆಯಲ್ಲಿದ್ದ ಆಕರ್ಷಕ ಹದಿನಾಲ್ಕು ಅಡಿ ಎತ್ತರದ ಅತಿ ಸುಂದರ ಅಶ್ವರೂಢ ಶಿವಾಜಿ ಪ್ರತಿಮೆಯನ್ನು ವಿವಿಧ ವಾದ್ಯಗಳೊಂದಿಗೆ ಸರ್ವಧರ್ಮೀಯರ ಪ್ರಮುಖ ಉಪಸ್ಥಿತಿಯಲ್ಲಿ ಸದಲಗಾ ಪಟ್ಟಣಕ್ಕೆ ಬರಮಾಡಿಕೊಳ್ಳಲಾಯಿತು. ಬೆಳಗ್ಗೆ ಒಂಬತ್ತುವರೆಕ್ಕೆ ಪಟ್ಟಣದ ಗಣೇಶ್ ಮಂದಿರ ಬಳಿ ಆಗಮಿಸಿದಾಗ ಸದಲಗಾ ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ, ಮಾಜಿ ಶಾಸಕ ಅಜಿತ್ ಸಿಂಗ್ ನಿಂಬಾಳ್ಕರ್, ನನದಿಕರ್ ಸರ್ಕಾರ್ ಬಾಳಾಸಾಹೇಬ ಪಾಟೀಲ, ಉಗಳೇ ಮೇಡಂ, ಚಿಕ್ಕೋಡಿ ಮರಾಠ ಸಮಾಜದ ಪ್ರಮುಖ ನ್ಯಾಯವಾದಿ ಅನಿಲ್ ಮಾನೆ, ಶಂಕರ ಪಾಟೀಲ, ದತ್ತಕುಮಾರ್ ಪಾಟೀಲ, ಪ್ರಕಾಶ ಕದಂ ಸೇರಿದಂತೆ ಸದಲಗಾ ಪಟ್ಟಣದ ಸರ್ವಧರ್ಮೀಯರ ಪ್ರಮುಖ ಉಪಸ್ಥಿತಿಯಲ್ಲಿ ಗಣ್ಯರ ಹಸ್ತದಿಂದ ಶ್ರೀ ಫಲ ಅರ್ಪಿಸಿ ಅಶ್ವರೂಢ ಪ್ರತಿಮೆಗೆ ಹೂಮಾಲೆ ಹಾಕಿ ಸ್ವಾಗತಿಸಲಾಯಿತು. ವಿವಿಧ ವಾದ್ಯಗಳೊಂದಿಗೆ ಸಾವಿರಾರು ಶಿವಭಕ್ತರ ಉಪಸ್ಥಿತಿಯಲ್ಲಿ ಪ್ರಾರಂಭವಾದ ಮೆರವಣಿಗೆ ಶಿವಾಜಿ ಚೌಕ, ಸದಲಗಾ ಹೈಸ್ಕೂಲು, ರತ್ನಪ್ಪ ಕುಂಬಾರ ಚೌಕ, ಹನುಮಾನ ಮಂದಿರ, ಪುರಸಭೆ, ಹಳೆ ಮಾರುಕಟ್ಟೆ, ಅಂಬಾಬಾಯಿ ಮಂದಿರ, ಚೆನ್ನಮ್ಮ ಸರ್ಕಲ್, ಹೊಸ ಬಸ್ ನಿಲ್ದಾಣ ಮುಖಾಂತರ ಪುನಃ ಶಿವಾಜಿ ಮಹಾರಾಜರ ಚೌಕಗೆ ಆಗಮಿಸಿತು. ಕಳೆದ ದಿನಾಂಕ ಒಂಬತ್ತರಿಂದ ಕೊಲ್ಲಾಪುರದಿಂದ ಹೊರಟ ಅಶ್ವಾರೂಢ ಪ್ರತಿಮೆ ಕಾಗಲ್, ಕೋಬ್ನೋಳಿ, ನಿಪ್ಪಾಣಿ, ಚಿಕ್ಕೋಡಿ, ಎಕ್ಸಂಬಾ ಪಟ್ಟಣಗಳ ಮುಖಾಂತರ ಸದಲಗಾ ಪಟ್ಟಣಕ್ಕೆ ಆಗಮಿಸಿತು. ಮೆರವಣಿಗೆಯಲ್ಲಿ ಮೂರ್ತಿ ಕಲಾವಿದ ಸಂದೀಪ್ ಪಾಟೀಲ್, ರಂಜಿತ್ ಶಿರಸಾಟ್, ನಿವೃತ್ತಿ ಮಾನೆ ಪ್ರಕಾಶ್, ಘೋರ್ಪಡೆ ಅನಿತಾ ಪವಾರ್, ಉದಯರಾಯ ಜಾಧವ್, ಸಂಭಾಜಿ ಪಾಟೀಲ್, ನಿವಾಸ ಪಾಟೀಲ್, ಬಾಳಾಸಾಹೇಬ್ ಸೇರಿದಂತೆ ಸೌಕಂಡೆ ಚಂದ್ರಹಾರ ಪಾಟೀಲ್ ಸೇರಿದಂತೆ ಸದಲಗಾ ಪಟ್ಟಣದಲ್ಲಿಯ ಶಿವಪ್ರೇಮಿಗಳು ಮೆರವಣಿಗೆ ವೇಳೆ ಶಾಂತಿ ಸೌಹಾರ್ದತೆ ಕಾಯ್ದುಕೊಳ್ಳಲು ಹಾಗೂ ಚಿಕ್ಕೋಡಿ ಪೊಲೀಸ್ ಠಾಣೆಯ ಸಿಬ್ಬಂದಿಯವರು ವಿಶೇಷ ಶ್ರಮವಹಿಸಿದರು. ಮಹಾವೀರ ಚಿಂಚಣೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ಮಹಾವೀರ ಚಿಂಚಣೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.